ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವದಾಮ್ನಾ. ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾತಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ. ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಗಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಅನವದ್ಯಾತ್ಮಚಾರಿತ್ರಂ ವಾದಿಕದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ಶ್ರೀ ವಿಶ್ವೇಶತೀರ್ಥಗುರುಭ್ಯೋ ನಮಃ. ಕಾಂತಾಯ ಕಲ್ಯಾಣಗುಣೈಕದಾಮ್ನೆ ನವದ್ಯುನಾಥಪ್ರತಿಮಪ್ರಭಾಯ ನಾರಾಯಣಾಯಾಖಿಲಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ಅನಾಕುಲಂ ಗೋಕುಲಮುಲ್ಲಲಾಸ ಯತ್ಪಾಲಿತಂ ನಿತ್ಯಮನಾವಿಲಾತ್ಮಾ ತಸ್ಮೈ ನಮೋ ನೀರದನೀಲಭಾಸೆ ಕೃಷ್ಣಾಯ ಕೃಷ್ಣಾರಮಣಪ್ರಿಯಾಯ. ಅಪಿ ತ್ರಿಲೋಕ್ಯಾ ಬಹಿರುಲ್ಲಸಂತಿ ತಮೋ ಹರಂತಿ ಮುಹುರಾಂತರಂಚ ದಿಶ್ಯಾದೃಶಂ ನೋ ವಿಶದಾಂ ಜಯಂತಿ ಮಧ್ವಸ್ಯ ಕೀರ್ತಿರ್ದಿನನಾಥದೀಪ್ತಿಂ. ತಮೋನುದಾನಂದಮವಾಪಲೋಕಃ ತತ್ವಪ್ರದೀಪಾಕೃತಿಗೋಗಣೇನ ಯದಾಸ್ಯ ಶೀತಾಂಶುಭುವಾ ಗುರುಂಸ್ತಾನ್ ತ್ರಿವಿಕ್ರಮಾರ್ಯಾನ್ ಪ್ರಣಮಾಮಿ ವರ್ಯಾನ್. ಮುಕುಂದಭಕ್ತ್ಯೈ ಗುರುಭಕ್ತಿಜಾಯೈ ಸತಾಂ ಪ್ರಸತ್ಯೈ ಚ ನಿರಂತರಾಯೈ ಗರೀಯಸೀಂ ವಿಶ್ವಗುರೋರ್ವಿಶುದ್ಧಾಂ ವಕ್ಷ್ಯಾಮಿ ವಾಯೋರವತಾರಲೀಲಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ.
ವಾಸುದೇವ ಅಂತ ನಾಮಕರಣವನ್ನು ಮಾಡಿದ್ದಾರೆ ಮಗುವಿಗೆ. ಯದ್ವಾಸುದೇವ ಪದಭಕ್ತಿ ರತಸ್ಸದಾಸೌ, ವಾಸುದೇವ ಅಂತ ಹೆಸರು, ಅದರ ಜೊತೆಗೆ ವಾಸುದೇವನ ಪಾದಗಳಲ್ಲಿ ಯಾವಾಗಲೂ ಭಕ್ತಿ. ಆದ್ದರಿಂದ ಅವರಿಗೆ ವಾಸುದೇವ ಎನ್ನುವಂಥ ಹೆಸರು ಸಾರ್ಥಕವಾಗಿತ್ತು. ಮನೆಯಲ್ಲಿ ಬಹಳ ಬಡತನ ಇತ್ತು. ಆ ಬಡತನ ಇದ್ದಾಗ ಅದಕ್ಕೆ ಹಾಲು ಕುಡಿಲಿಕ್ಕೂ ಒಂದು ಹಸು ಇಲ್ಲ ಅನ್ನುವಾಗ ಪೂರ್ವಾಲಯರು ಮೂಡಿಲ್ಲಾಯರು ಹಸುವನ್ನು ದಾನವಾಗಿ ಕೊಟ್ಟರು. ಅವರೇ ಅವರ ಮಗನ ಮಗನಾಗಿ ಹುಟ್ಟಿ ಮಧ್ವಾಚಾರ್ಯರಿಂದಾಗಿ ಸರ್ವಮೂಲ ಶಾಸ್ತ್ರವನ್ನು ಅಧ್ಯಯನ ಮಾಡುವಂಥ ಯೋಗವನ್ನು ಪಡೆದಿದ್ದಾರೆ. ಇದನ್ನೇ ಹೇಳೋದು ಕರ್ಮಣ ಜ್ಞಾನ ಮಾತನೋತಿ ಅಂತ ಹೇಳ್ತಾರಲ್ಲ, ಕರ್ಮದಿಂದ ಜ್ಞಾನ ಬರುತ್ತೆ ಅನ್ನೋದಕ್ಕೆ ಈ ದಾನ ಕರ್ಮವನ್ನು ಮಾಡಿದ್ರಿಂದಲೇ ಮಧ್ವಾಚಾರ್ಯರಿಂದಾಗಿ ಸರ್ವಮೂಲ ಗ್ರಂಥಗಳ ಪಾಠವನ್ನು ಕೇಳುವ ದೊಡ್ಡ ಯೋಗ ಅವರಿಗೆ ಬಂತು. ಮುಂದೆ ಆ ಮಗುವನ್ನು ಕರೆದುಕೊಂಡು ಹೋಗಿ ಆ ಅನಂತೇಶ್ವರ ದೇವರಿಗೆ ಅರ್ಪಣೆ ಮಾಡಿ ಬರುವಾಗ ದಾರಿಯಲ್ಲಿ ಭೂತಾವೇಶದಿಂದ ಒಬ್ಬ ವ್ಯಕ್ತಿ ರಕ್ತವಮನವನ್ನು ಮಾಡಿಕೊಂಡ. ಆಗ ಲೋಕೇಶ್ವರ ಸಬತಬಾಲ ತಮಕ್ಕಿಲೇತಿ ಅಂತ, ಈ ಮಗು ಇರೋದ್ರಿಂದ ನೀವು ಬದುಕುಳಿದಿದ್ದೀರಿ ಅಂತ ಅದನ್ನು ಹೇಳಿದ್ರಂತೆ. ಹೀಗೆ ಮಾಡಿ ಮನೆಗೆ ಬಂದಿದ್ದಾರೆ. ಮರುದಿವಸ ಆಗಿದೆ. ಮರುದಿವಸ ಆಗುವಾಗ ತಾಯಿ, ಅದು ವಾಸುದೇವ ಅಂತ ನಾಮಕರಣ, ಅವರು ಆಚಾರ್ಯರು ಆದ್ದರಿಂದ ನಮ್ಮ ವ್ಯವಹಾರ ಮುಂದೆ ವಾಸುದೇವಾಚಾರ್ಯ ಅಂತ ಮಾಡಿಕೊಳ್ಳೋಣ. ಹಾಗೆ ವಾಸುದೇವಾಚಾರ್ಯರು ಮನೆಯಲ್ಲಿದ್ದಾರೆ. ಮಗುವನ್ನು ತೊಟ್ಲಲ್ಲಿ ಮಲಗಿಸಿದ್ದಾರಂತೆ. ಅದನ್ನು ನೋಡ್ಕೊಳ್ಳಿಕ್ಕೆ ಅಂತ ಅವರಿಗೆ ಮೊದಲೇ ಒಂದು ಹೆಣ್ಣು ಮಗು ಇತ್ತು. ಆ ಹೆಣ್ಣು ಮಗುವಿಗೆ ಹೇಳಿದ್ರಂತೆ, ನೋಡ್ಕೊಳ್ತಾ ಇರು, ಮನೆ ಕೆಲಸ ಮುಗಿಸಿ ಬರ್ತೇನೆ ಅಂತ, ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೇನೆ ಅಂತ ಹೇಳಿದ್ರಂತೆ. ಸ್ವಲ್ಪ ದೂರದ ತನಕ ಹೋಗಿದ್ರು. ದೂರದ ತನಕ ಹೋಗಿ ಕೆಲಸ ಮುಗಿಸ್ಬೇಕು ಅಂತ ಹೋಗಿದ್ರೆ ಮಗು ಮನೆಯಲ್ಲಿ ತೊಟ್ಲಲ್ಲಿ ಮಲಗಿದಂಥ ಮಗು ಎದ್ದು ಬಿಡ್ತು. ಎದ್ದು ಗಲಾಟೆ ಮಾಡಲಿಕ್ಕೆ ಶುರು ಮಾಡಿತ್ತು, ಅಳ್ಳಿಕ್ಕೆ ಶುರು ಮಾಡಿತಂತೆ. ಅಳೋದಕ್ಕೆ ಶುರು ಮಾಡಿದಾಗ ಹೊಟ್ಟೆ ಹಸಿವಾಗಿರಬೇಕು, ಏನು ಮಾಡಬೇಕು ಅಂತ ತೋಚದೇನೆ ಬಹಳ ರಮಿಸಿ ಸಮಾಧಾನ ಮಾಡಿದ್ಲಂತೆ ಆ ಮಗುವಿನ ಅಕ್ಕ. ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗ್ತಿಲ್ಲ. ಅದಕ್ಕೇನು ಮಾಡಬೇಕು, ಕೊನೆಗೆ ಇದಕ್ಕೆ ಸಮಾಧಾನ ಆಗಲಿಕ್ಕೆ ಅಂತ ಏನಾದರೂ ಒಂದು ಹೊಟ್ಟೆ ಕೊಡಬೇಕು ಅಂತ ಅನ್ನಿಸಿ ಅಲ್ಲೇ ಮನೆಯಲ್ಲೇನೆ ಇರುವ ಒಂದು ಹಸುವಿಗೇನೆ ಹಾಕಲಿಕ್ಕೆ ಅಂತ, ಹಸುವಿಗೆ ಹಾಕಲಿಕ್ಕೆ, ಆಕಳಿಗೆ ದನಕ್ಕೆ ಹಾಕುವಂಥ ಒಂದು ಹುರುಳಿ ಕಾಳನ್ನು ಬೇಯಿಸಿಟ್ಟಿದ್ರಂತೆ. ಆ ಹುರುಳಿ ಕಾಳನ್ನು ಬೇಯಿಸಿಟ್ಟಿದ್ರೆ ಅಂಥ ಹುರುಳಿ ಕಾಳನ್ನು ಒಂದೊಂದೇ ತಂದು ಆ ಮಗುವಿನ ಬಾಯಿಗೆ ಹಾಕ್ಲಿಕ್ಕೆ ಶುರು ಮಾಡಿದ್ಲಂತೆ. ಸಣ್ಣ ಕೂಸು, ಆ ತೊಟ್ಲಲ್ಲಿ ಮಲಗಿದಂಥ ಕೂಸು ಹುರುಳಿ ಕಾಳನ್ನು ಹಾಕಿದರೆ ಹೇಗಿರ್ತದೆ ಹೇಳಿ, ಅಂಥದ್ದು ಅದು ಆ ಕೂಸಿಗೆ ಅದನ್ನು ಚೆನ್ನಾಗಿ ಹಾಕಿದ್ದು. ಒಂದು ಹಾಕಿತ್ತು, ಹಾಕಿದ ಕೂಡಲೇ ಸುಮ್ಮನೆ ಆಯಿತು. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹಠ ಮಾಡ್ತಾ ಇದೆ, ಏನು ಮಾಡಬೇಕು, ಮತ್ತೆ ಇನ್ನೊಂದು ಹಾಕಿತ್ತು. ಹೀಗೆ ಹಾಕ್ತಾ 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 ಎಲ್ಲಿ ತನಕ ಅಂದರೆ ಇಡೀ ಹುರುಳಿಕಾಯಿ ಏನು ಬೇಯಿಸಿಟ್ಟಿದ್ರು ಆ ಹುರುಳಿ ಕಾಳುಗಳನ್ನೆಲ್ಲವನ್ನು ಕೂಡ ಹಾಕಿದ್ರಂತೆ. ಎಲ್ಲ ಹುರುಳಿ ಕಾಳನ್ನು ಕೂಡ ಮಗುವಿನ ಹೊಟ್ಟೆಗೆ ಹಾಕಿಬಿಟ್ರು. ಇಷ್ಟು ಹಾಕಿದಾಗ ಆಗ ಈ ನಿಜವಾಗ್ಲೂ ಹೇಳಬೇಕಂದ್ರೆ ಆ ಮಗು ವಿಶ್ವವನ್ನೇ ರಕ್ಷಣೆ ಮಾಡುವ ಮಗು, ಆ ಮಗುವನ್ನು ನಾನು ರಕ್ಷಣೆ ಮಾಡುತ್ತೇನೆ ಅನ್ನುವ ಭಾವದಿಂದ ಇದನ್ನೆಲ್ಲ ಉಣಿಸಿದ್ಲಂತೆ ಅವಳು. ವಿಶ್ವಸ್ಯ ವಿಶ್ವ ಪರಿಪಾಲಕ ಪಾಲನಾಯ ಕನ್ಯಾಂ ನಿಜಾಂ ಅನುಗುಣಾಂ ಕಿಲ ಭೀರುರೇಶ. ಅಂತ ಸಂದರ್ಭದಲ್ಲಿ ತಾಯಿ ಇನ್ನೇನು ಮಗು ಅಳ್ತಾ ಇರುತ್ತೋ ಏನೋ, ಬಹಳ ಹೊತ್ತಾಯಿತು, ಹೋಗಿ ನಾನು ಏನಾಯ್ತೋ ಏನೋ ಅಂತ ಹೋಗಿ ನೋಡಬೇಕು ಅಂತ ಬಂದರೆ, ಸಾಬಾಲಕಂ ಪ್ರರುದಿತಂ ಪರಿಸಾಂತ್ವಯಂತಿ ಮುಗ್ಧಾಕ್ಷರೇಣ ವಚಸಾನು ನಿನಾಯ ಮುಗ್ಧ ಹೃದಯ ಕ್ರಿಯಾಸಮಭಿಹಾರತ ಏವ ವೃತ್ತೆ ಪೋತಸ್ಯ ಮಾತರಿ ಚಿರಾದಪಿ ನಾಗತಾಯಾಮ್. ಅದಕ್ಕೆ ಬಂದು ನೋಡ್ತಾ ಇದ್ದಾಳೆ ತಾಯಿ. ಬಂದು ನೋಡುವಾಗ ಮಗು ಹಾಯಾಗಿ ಆಟ ಆಡ್ಕೊಂಡು ಮಲಗಿದೆ ಅಂತ ತೊಟ್ಲಲ್ಲಿ ಆಟ ಆಡ್ತಾ ಇದೆ ಕೂಸು. ಬಂದು ತಾಯಿ ಕೇಳಿದ್ಲು, ಏನು ಮಗು ಏನು ಹಠ ಮಾಡಲಿಲ್ವಾ, ಏನು ಅದಕ್ಕೇನು ಹೊಟ್ಟೆ ಕೊಟ್ಟಿಲ್ಲ, ಬೆಳಿಗ್ಗೆ ಹಾಲು ಕೊಟ್ಟಿದ್ದು ಮತ್ತೇನೂ ಕೊಟ್ಟಿಲ್ಲ, ಆದ್ರೆ ಏನಾಯ್ತೋ ಏನೋ ಅಂತ ಗಾಬರಿಯಿಂದ ಬಂದೆ, ಏನು ಹಠ ಮಾಡಲಿಲ್ಲೇನೋ ಅಂದರೆ ಆ ಮಗು ಹೇಳಿತಂತೆ, ಕನ್ಯೆ, ಆ ಮಗುವಿನ ಅಕ್ಕ, ಏನಿಲ್ಲ ಹಠ ಮಾಡಿತ್ತು, ನೀನು ಹೋದ್ಮೇಲೆ ಬಹಳ ಹಠ ಮಾಡಿತ್ತು, ಅದಕ್ಕೆ ಹಠವನ್ನು ನಿಲ್ಲಿಸ್ಲಿಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೇನೆ ಮನೆಯಲ್ಲಿ ನೀನು ಬೇಯಿಸಿಟ್ಟಿದ್ದೆಲ್ಲ ದನಕ್ಕೆ ಅಂತ ಹೇಳಿಬಿಟ್ಟು ಹುರುಳಿಕಾಳು ಅದನ್ನು ತಗೊಂಡಿದ್ದಕ್ಕೆ ತಿನ್ನಿಸಿದೆ, ಎಲ್ಲ ತಿಂದಿದೆ, ಹಾಯಾಗಿ ಮಲಗಿದೆ ನೋಡು ಅಂತಂದ್ಲಂತೆ. ಏನಾಗಬೇಕು, ತಾಯಿಗೆ ಗಾಬರಿ ಆಗಲಿಕ್ಕೆ ಶುರುವಾಯಿತು. ಏನಿದು ಹುರುಳಿಕಾಳು ತಿಂದಿದೆ ಅಂದರೆ ದನ ತಿನ್ನುವಂತಹದ್ದು. ಈ ದನ ತಿನ್ನೋದು ತಿಂದರೆ ಎಲ್ಲಾದ್ರೂ ಮನುಷ್ಯರು ತಿಂದರೆ ಬದುಕ್ತಾರೆ ಏನು? ಮನುಷ್ಯರು ತಿನ್ನೋದನ್ನು ತಿಂದ್ರೇನೆ ಸರಿಯಾಗಿ ಜೀರ್ಣ ಆಗೋದಿಲ್ಲಂತೆ ಈ ಕಾಲದಲ್ಲಿ. ಅಂಥದ್ರಲ್ಲಿ ದನಕ್ಕೆ ಹಾಕುವಂತಹದ್ದನ್ನು ಆ ಕೂಸಿಗೆ ಹಾಕಿದ್ರು ಅಂದರೆ ಹೇಗಿರ್ತದದು? ಅಂಥದ್ದನ್ನು ಕೂಸಿಗೆ ಹಾಕಿ ತಿನ್ನಿಸಿದ್ದಾಳೆ. ಏನಾಯ್ತೋ ಏನೋ ಅಂತ ಗಾಬರಿಯಿಂದ ಓಡಿ ಬಂದು ಮಗುವನ್ನು ಎತ್ತಿ ನೋಡ್ತಾಳೆ, ಮುದ್ದಾಡ್ತಾಳೆ, ಏನಾಯ್ತೋ. ಆ ಮಗು ಮಾತ್ರ ಹಾಯಾಗಿದೆ, ಏನೇನೂ ಆಗಿಲ್ಲ. ಯಾಕೆಂದರೆ ಇದನ್ನೇ ಪಂಡಿತಾಚಾರ್ಯ ಹೇಳ್ತಾರೆ, ಈ ಏನು ಮಧ್ವಾಚಾರ್ಯರಿದ್ದಾರೆ ಇವರೇ ವಾಯುದೇವರು. ವಾಯುದೇವರಾಗಿದ್ದಾಗ ಸಮುದ್ರ ಮಥನದ ಕಾಲದಲ್ಲಿ ಕಾಲಕೂಟ ವಿಷ ಬಂದಿದೆ. ಅಂಥ ವಿಷವನ್ನೇ ಪಾನ ಮಾಡಿದಂಥ ಅವರಿಗೆ ಏನಾಗ್ತದೆ ಇದು? ಏನೇನಾಗಲ್ಲ. ಅದನ್ನು ನೋಡಿ ಲಕ್ಷ್ಮೀದೇವಿಗೆ ಏನು ಅನಿಸಿರ್ಲಿಲ್ಲಂತೆ. ಯಾಕೆ, ನನ್ನ ಮಗನಿಗೆ ಇಷ್ಟು ಸಾಮರ್ಥ್ಯ ಇದೆ ಅಂತ ಗೊತ್ತು. ಆದರೆ ಇವರು ಲಕ್ಷ್ಮೀದೇವಿ ಅಲ್ಲಲ್ಲ ವೇದವತಿ, ಆದ್ದರಿಂದ ಮಗನ ಸಾಮರ್ಥ್ಯ ಏನು ಅಂತ ಗೊತ್ತಿಲ್ಲದೆ ಕಳವಳಕ್ಕೊಳಗಾದ್ರಂತೆ. ಹೀಗಾಯಿತು ಅಂತ ಹೇಳ್ತಾರೆ. ಆಗ ಏನಾಯಿತು ಏನಾಯಿತು ಅಂತ ನೋಡಿ ಮಗುಗೇನಾದರೂ ಆರೋಗ್ಯ ತಪ್ಪಿತೋ ಏನೋ ಅಂತ ಆರೋಗ್ಯಶಾಲಿನಿ ಪುರೇವ ತದಾಪಿ ಪುತ್ರೇ ವಿಸ್ಮೇರತಾಮುಪಜಗಾಮ ಜನನ್ಯಮುಷ್ಯ ಯಸ್ಯ ತ್ರಿಲೋಕ ಜನನೀ ಜನನೀ ವಿಶೇಪಿ ಪೀತೇನ ವಿಸ್ಮಯಮವಾಪ ಸಮಸ್ತ ಶಕ್ತೇ.
ಅನಂತ ಶಕ್ತಿ ಇರುವಂಥ ಮಧ್ವಾಚಾರ್ಯರಿಗೆ ಇದೇನೂ ಅಲ್ಲ, ಅನಾಯಾಸವಾಗಿ ತಿಂದು ಹಾಕಿದ್ರು. ಅದರಿಂದ ಅವರಿಗೇನು ಆರೋಗ್ಯದಲ್ಲಿ ವ್ಯತ್ಯಾಸವೇ ಆಗಿರಲಿಲ್ಲ ಅಂತ ಹೇಳ್ತಾರೆ. ಈ ಪ್ರಸಂಗದಲ್ಲೇನೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಯಾರಿಗಾದರೂ ಕೂಡ ಏನಾದರೂ ಆಹಾರವನ್ನು ಸ್ವೀಕಾರ ಮಾಡಿ ಅದರಿಂದ ಅಜೀರ್ಣ ರೋಗ ಏನಾದರೂ ಬಂದಿದ್ದರೆ ಮಧ್ವಾಚಾರ್ಯರ ಈ ಕಥೆಯನ್ನು ಸ್ಮರಣೆ ಮಾಡ್ಕೊಳ್ಬೇಕಂತೆ. ಈ ಕಥೆ ಸ್ಮರಣೆ ಮಾಡಿಕೊಂಡ್ರೆ ಸಾಕು. ಅದರಲ್ಲೂ ವಿಶೇಷವಾಗಿ ಹೇಳಿದ್ದಾರೆ, ಈ ಕಥೆಯಲ್ಲಿ ಬರುವಂತಹ ಈ ಶ್ಲೋಕ ಹೇಳ್ಕೋಬೇಕಂತ. ಏನಾದರೂ ತಿಂದು ಅಜೀರ್ಣ ಆಗಿತ್ತು, ಮೈಯಲ್ಲಿ ರೋಗ ರುಜಿನಗಳು ಬಂದಿತ್ತು ಅಂತಾದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಿದರೆ ಆ ರೋಗ ಎಲ್ಲ ಪರಿಹಾರ ಆಗ್ತದೆ. ಆರೋಗ್ಯಶಾಲಿನಿ ಪುರೇವ ತದಾಪಿ ಪುತ್ರೇ ವಿಸ್ಮೇರತಾಮುಪಜಗಾಮ ಜನನ್ಯಮುಷ್ಯ ಯಸ್ಯ ತ್ರಿಲೋಕ ಜನನೀ ಜನನೀ ವಿಶೇಪಿ ಪೀತೇನ ವಿಸ್ಮಯಮವಾಪ ಸಮಸ್ತ ಶಕ್ತೇ. ಈ ರೀತಿ ಪರಿಹಾರ ಆಗುವಂಥ ಶ್ಲೋಕ ಅಂತ ಹೇಳಿದ್ದಾರೆ. ಆಮೇಲೆ ಮುಂದೆ ಆಗಬೇಕಾದ್ರೆ ವಾಯುದೇವರು ನಿಧಾನವಾಗಿ ಅವರು ಮಾತನಾಡಲಿಕ್ಕೆ ಆರಂಭ ಮಾಡ್ತಿದ್ದಾರೆ. ಅವರ ತೊದಲು ನುಡಿಗಳು ಬರ್ತಾ ಇದ್ದಾವೆ. ಆ ತೊದಲು ನುಡಿಗಳಾಯಿತು. ಆಮೇಲೆ ಆ ವಾಯುದೇವರು ಅಂದರೆ ವಾಸುದೇವಾಚಾರ್ಯರು ಅಂಬೆಗಾಲನ್ನು ಇಡ್ತಾ ಇದ್ದಾರಂತೆ. ಅಂಬೆಗಾಲನ್ನಿಟ್ಟುಕೊಂಡು ಬಂದಿದ್ದಾರೆ. ಹೀಗೆ ಅಂಬೆಗಾಲಿಡ್ತಾ ಇದ್ದವರು ನಿಧಾನವಾಗಿ ಹೆಜ್ಜೆಯನ್ನು ಇಡಲಿಕ್ಕೆ ಶುರು ಮಾಡಿದ್ರಂತೆ. ಒಮ್ಮೆ ಹೆಜ್ಜೆ ಇಡ್ತಾ ಇಡ್ತಾನೆ ಮನೆ ಹೊರಗೆ ಬಂದ್ರಂತೆ. ಮೊಟ್ಟ ಮೊದಲು ಮನೆಯಿಂದ ಹೊರಗೆ ಬಂದಾಗ ವಾಸುದೇವಾಚಾರ್ಯರು ಮಾಡಿದ ಕೆಲಸ ಏನು ಅಂದರೆ, ವಾಸುದೇವಾಚಾರ್ಯರು ಬಂದು ಅವರ ಮನೆ ಹತ್ತಿರದಲ್ಲೇನೆ ಒಂದು ಎತ್ತಿತ್ತಂತೆ. ಆ ಎತ್ತನ್ನು ನೋಡಿದ್ರಂತೆ. ಎತ್ತನ್ನು ನೋಡಿ ಆ ಎತ್ತು ಮುಂದಕ್ಕೆ ಹೋಗ್ತಾ ಇತ್ತು. ಮುಂದೆ ಹೋಗ್ತಾ ಇರುವಾಗ ಹೋಗಿ ಅದರ ಬಾಲ ಹಿಡ್ಕೊಂಡ್ರಂತೆ. ಬಾಲಕ್ಕೆ ನೇತಾಡಿಕೊಂಡು ಹಾಗೇ ಹೊರಟೋದ್ರಂತೆ. ದಾರಿ ಉದ್ದಕ್ಕೂ ಹೋಗ್ತಾ ಇರುವಾಗ ಎಲ್ಲರೂ ಕೇಳ್ತಾ ಇದ್ರಂತೆ, ವಾಸುದೇವಾಚಾರ್ಯ ಎಲ್ಲಿಗೆ ಹೋಗ್ತಿದ್ದೀರಿ, ಏನು ಒಬ್ಬರೇ ಹೋಗ್ತಿದ್ದೀರಿ, ಬಾಲ ಹಿಡ್ಕೊಂಡು ಹೋಗ್ತೀರಿ, ಮನೆಗೆ ಹೋಗ್ರಿ, ಇಲ್ಲೆಲ್ಲ ಯಾಕೆ ಹೋಗ್ತೀರಿ, ಕಾಡಿದು ಅಂತ ಹೇಳಿದರೆ ಅದೇನಿಲ್ಲ, ಎಲ್ಲರಿಗೂ ಕೂಡ ನಗುವೇ ಉತ್ತರ. ಮುಗುಳ್ನಗೆಯನ್ನು ಬೀರ್ತಾ ಇತ್ತಂತೆ. ಹೀಗೆ ಮುಗುಳ್ನಗೆಯಿಂದಲೇ ಉತ್ತರ ಕೊಡ್ತಾ ಹೋಗ್ತಾ ಇತ್ತು. ಪುಚ್ಚಾಂತ ಮಚ್ಚಮವಲಂಬ್ಯ ಕದಾಚಿದೇಶಃ ಪ್ರಾತೌವ್ರಜಾದ್ವ್ರಜತ ಏವ ನಿಜರ್ಷಭಸ್ಯ ಪ್ರಾಯಾತ್ ಪ್ರಿಯಸ್ಯ ಸಹಸಾ ಸ್ವಜನೈರದೃಷ್ಟೋ ನಾನಾವನೇಶು ಚರತಶ್ಚರತಸ್ತೃಣಾನಿ. ಹೀಗೆ ಹೋಗ್ತಾ ಇದೆ ಮಗು. ಹೀಗೆ ಹೋಗ್ತಾ ಇರುವಾಗ ಆಗ ತಂದೆ ತಾಯಿಗಳು ಮನೆಯಲ್ಲಿ ಗಾಬರಿ ಆದರು. ಮಗು ಕಾಣ್ತಾ ಇಲ್ಲ ಅಂತ ಗಾಬರಿ ಆಯ್ತಂತೆ. ಗಾಬರಿಯಾಗಿ ಏನಾಯಿತು, ಏನು ಮಗು ಎಲ್ಲಿ ಹೋಯಿತು ಏನು ಅಂತ ಸುತ್ತಮುತ್ತಲು ಇದ್ದಂಥ ಬಾವಿಗೆ ಬಿತ್ತು ಅಂತ ಬಾವಿ ನೋಡ್ತಾ ಇದ್ದಾರೆ. ಕೂಪಾಂತರೇನು ಪತಿತ ಪ್ರಕೃತಿ ಸ್ವತಂತ್ರ, ಅಲ್ಲೇನಾದರೂ ಬಿತ್ತ, ಇನ್ನೆಲ್ಲಾದರೂ ಹೋಯ್ತಾ? ದಾರಿ ಉದ್ದಕ್ಕೂ ಕೂಡ ಕಂಡು ಕಂಡು ಅವ್ರನ್ನ ಕೇಳ್ತಾ ಇದ್ದಾರಂತೆ, ಯಾರಾದರೂ ನಮ್ಮ ಕೂಸನ್ನು ನೋಡಿದ್ರ, ಯಾರಾದರೂ ನೋಡಿದ್ರ ಅಂತ ಕೇಳಿದರೆ ಆಗ ಅನೇಕ ಜನರು ಬರ್ತಾ ಇರುವವರೆಲ್ಲ ಹೇಳಿದರು, ಆ ಮಗು ಹೋಗ್ತಾ ಇತ್ತು, ಬಾಲ ಹಿಡ್ಕೊಂಡು ಹೋಗ್ತಾ ಇತ್ತು, ಬೇಡೋ ಮನೆಗೆ ಹೋಗು ಅಂದರೂ ಕೂಡ ನಮಗೆಲ್ಲ ನಗನಗತಾನೇ ಹೋಗಿ ಅದು ಹಾಗೆ ಹೋಗಿಬಿಡ್ತು, ನಗನಗತಾನೇ ಉತ್ತರ ಕೊಟ್ಟು ಹೋಯ್ತು ಮುಂದಕ್ಕೆ ಅಂತ ಹೇಳಿದ್ರಂತೆ. ಈ ರೀತಿ ಹೇಳುವಾಗ ಏನಾಯ್ತೋ ಏನೋ ಅಂತ ಆಗ ಬಹಳ ಗಾಬರಿಯಾಗಿ ಮತ್ತೆ ದೇವರನ್ನು ಮೊರೆ ಹೊಂದುತ್ತಾ ಇದ್ದಾರೆ. ಸರಿಯಾಗಿ ಸಾಯಂಕಾಲ ಆಯ್ತಂತೆ. ಸಾಯಂಕಾಲದ ಹೊತ್ತು ಗೋಧೂಳಿ ಕಾಲ. ಆ ಗೋಧೂಳಿ ಕಾಲಕ್ಕಾಗಲೇ ಸರಿಯಾಗಿ ಎಲ್ಲ ಎತ್ತುಗಳು ಹೋದದ್ದೆಲ್ಲ ಮನೆಗೆ ಬರ್ತಾವೆ ವಾಪಸ್ಸಾಗಿ. ಆ ಗೋಧೂಳಿ ಕಾಲಕ್ಕಾಗಬೇಕಾದ್ರೆ ಎತ್ತು ಕೂಡ ಸಾಯಂಕಾಲಕ್ಕೆ ಬಂತಂತೆ ಮನೆಗೆ. ಮನೆಗೆ ಬಂದು ಕೂಡಲೇನೆ ಆ ಮಗುವನ್ನು ನೋಡಿ ಪರಮಾನಂದ ಆಗೋಯ್ತಂತೆ. ಪರಮಾನಂದ ಆಗೋಯ್ತು. ಆನಂದದಿಂದ ಆ ಮಗುವನ್ನು ಎತ್ತಿ ಮುದ್ದಾಡ್ತಿದ್ದಾರೆ, ಏನೋ ಇದು ಅಂತ ಅದನ್ನು ಕೇಳ್ತಾರೆ, ಮಾಡ್ತಾರೆ. ಅಂಥದ್ದು ಇದರ ಮೂಲಕವಾಗಿ ವಾಸುದೇವಾಚಾರ್ಯರು ನಮಗೆ ತೋರಿಸಿಕೊಡ್ತಿದ್ದಾರಂತೆ. ಬೆಳಿಗ್ಗೆ ಎತ್ತಿನ ಬಾಲ ಹಿಡ್ಕೊಂಡು ಹೋದರು, ಬಂದದ್ದು ಯಾವಾಗ ಅಂದರೆ ಸಾಯಂಕಾಲ ಬಂದ್ರಂತೆ. ಬೆಳಿಗ್ಗೆ ಎತ್ತಿನ ಬಾಲ ಹಿಡ್ಕೊಂಡು ಹೋಗಿ ಸಾಯಂಕಾಲ ಬಂದರು ಅಂದರೆ ಏನರ್ಥ? ಇದರ ಮೂಲಕ ನಮಗೆ ಸೂಚನೆ ಕೊಡೋದೇನು ಅಂದರೆ ವಾಸುದೇವಾಚಾರ್ಯ ಹೇಳ್ತಾರೆ, ಎತ್ತು ಅಂತ ಹೇಳಿದರೆ ಏನು? ಎತ್ತು ಅಂದರೆ ಭಾಗವತದಲ್ಲಿ ವರ್ಣನೆ ಮಾಡಿದ್ದಾರೆ. ಎತ್ತು ಅಂದರೆ ಧರ್ಮದೇವತೆ ಅಂತ ಹೇಳಿದ್ದಾರೆ. ಭಾಗವತದಲ್ಲಿ ಕತೆ ಬರ್ತದೆ, ಒಂದು ಎತ್ತು ನಿಂತಿತ್ತು, ಮೂರು ಕಾಲು ಕಡ್ದಿದ್ರು, ಒಂದೇ ಕಾಲಿತ್ತು ಅಂತ, ಅದು ಧರ್ಮದೇವತೆ ಅಂತ ಹೇಳಿದ್ದಾರೆ. ಹಾಗೆ ಎತ್ತಿನ ಬಾಲ ಹಿಡಿಯೋದು ಅಂತ ಹೇಳಿದರೆ ಎತ್ತು ಅಂದರೆ ಧರ್ಮ, ಧರ್ಮವನ್ನು ಯಾವಾಗಲೂ ಹಿಡಿದಿರಬೇಕು. ಅಂದರೆ ಇವರು ಬೆಳಿಗ್ಗೆ ಹಿಡ್ಕೊಂಡಿದ್ದಾರೆ. ಬೆಳಿಗ್ಗೆ ಅಂತ ಹೇಳಿದರೆ ನಾವೆಲ್ಲ ನಮ್ಮ ಜೀವನದಲ್ಲಿ ನಮ್ಮ ಹುಟ್ಟೇ ಬೆಳಿಗ್ಗೆ ಅಂತ ಅರ್ಥ. ಹುಟ್ಟು ಬೆಳಿಗ್ಗೆ ಅಂತೆ. ಬೆಳಿಗ್ಗೆ ಅಂದರೆ ನಮ್ಮ ಹುಟ್ಟಿನಿಂದ ಧರ್ಮ ಕಾರ್ಯವನ್ನು ಆರಂಭ ಮಾಡಬೇಕು. ಹುಟ್ಟಿನಿಂದ ಧರ್ಮ ಕಾರ್ಯವನ್ನು ಆರಂಭ ಮಾಡಿ ಎಲ್ಲಿ ತನಕ ಮಾಡಬೇಕು, ಮಧ್ಯದಲ್ಲಿ ಬಿಡೋದಲ್ಲ ಅಂತ ಹೇಳ್ತಾರೆ. ಏನೋ ಆಯಿತು ಕೈಲಾಗಲಿಲ್ಲ ಬಿಟ್ಬಿಡೋದಲ್ಲ, ಮತ್ತೇನು ಅಂತ ಹೇಳಿದರೆ ಯಾವ ರೀತಿ ಮಾಡಬೇಕು. ಅದಕ್ಕೆ ಇಡೀ ಬೆಳಿಗ್ಗೆಯಿಂದ ಹಿಡ್ಕೊಂಡು ವಾಸುದೇವಾಚಾರ್ಯ ಸಾಯಂಕಾಲ ತನಕ ಹಾಗೆ ಹಿಡಿದಿದ್ರಂತೆ. ನಮಗಾಗಿದ್ರೆ ಕೈ ಸೋತು ಹೋಗಿರೋದು, ಬಿಟ್ಬಿಡ್ತಿದ್ವಿ. ಆದರೆ ಬೆಳಿಗ್ಗೆ ಹಿಡಿದವರು ಸಾಯಂಕಾಲ ತನಕ ಬಿಟ್ಟಿರಲಿಲ್ಲ ಆ ಬಾಲವನ್ನು, ಹಾಗೆ ಹಿಡ್ಕೊಂಡಿದ್ರಂತೆ. ಅಂದರೆ ಏನರ್ಥ, ಸಾಯಂಕಾಲ ತನಕ ಬಾಲ ಹಿಡ್ಕೊಳ್ಬೇಕು ಅಂದರೆ ಬೆಳಿಗ್ಗೆ ಅಂದರೆ ಹುಟ್ಟಿನಿಂದ ಆರಂಭ ಮಾಡಿ ಸಾಯಂಕಾಲ ಅಂದರೆ ವೃದ್ಧಾಪ್ಯದ ತನಕಲೂ ಕೂಡ ಆ ಧರ್ಮವನ್ನು ಹಿಡ್ಕೊಂಡಿರಬೇಕು, ಧರ್ಮ ಮಾರ್ಗದಲ್ಲೇ ನಡೀಬೇಕು. ಇನ್ನು ರಾತ್ರಿ ಅಂದರೆ ಕಣ್ಮುಚ್ಚೋದು ಅಂತ ಅರ್ಥ. ಹೀಗೆ ಇಡೀ ಆ ಆರಂಭದಿಂದ ಅಂದರೆ ಜನ್ಮದಿಂದ ಹಿಡ್ಕೊಂಡು ವೃದ್ಧಾಪ್ಯದ ತನಕಲೂ ಕೂಡ ಧರ್ಮಾಚರಣೆಯನ್ನು ಮಾಡಿ ಭಗವಂತನಿಗೆ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಳ್ಳಬೇಕು ಅನ್ನೋದನ್ನು ವಾಸುದೇವಾಚಾರ್ಯರು ಈ ಮೂಲಕವಾಗಿ ಎತ್ತಿನ ಬಾಲ ಹಿಡ್ಕೊಳ್ಳೋದ್ರ ಮೂಲಕವಾಗಿ ಸೂಚನೆ ಕೊಟ್ಟಿದ್ದಾರಂತೆ. ಹೀಗೆ ಸೂಚನೆ ಕೊಟ್ಟಿದ್ದಾರೆ. ಆಮೇಲೆ ಮುಂದೆ ಆಗಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗ್ತಾ ಇದೆ ಕೂಸು. ಇನ್ನೂ ಸ್ವಲ್ಪ ದೊಡ್ಡದಾಗ್ತಾ ಇರುವಾಗ ಮನೆಯಲ್ಲಿ ತಾಯಿ ಅಡಿಗೆ ಮಾಡಿದ್ಲಂತೆ. ತಾಯಿ ಅಡಿಗೆ ಮಾಡಿ ಊಟಕ್ಕೆ ಬನ್ನಿ ಅಂತ ಕರೆದ್ಲಂತೆ. ಊಟಕ್ಕೆ ಬನ್ನಿ ಅಂತ ಕರೆದಾಗ, ಅಮ್ಮ ಅಪ್ಪ ಇಲ್ಲೇ ಹೊರಗೆ ಕೂತಿದ್ದಾರೆ, ಅಪ್ಪನ್ನೂ ಕರ್ಕೊಂಡು ಬರ್ತೇನೆ, ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂತ ಅಪ್ಪನನ್ನು ಕರೀಲಿಕ್ಕೆ ಹೋಯ್ತಂತೆ. ಅಪ್ಪನನ್ನು ಕರೀಲಿಕ್ಕೆ ಅಂತ ಹೋದರೆ ಅಪ್ಪ ವಾಸುದೇವಾಚಾರ್ಯಗೆ ಹೇಳಿದ್ರಂತೆ, ವಾಸುದೇವಾಚಾರ್ಯ ನೀವು ಊಟ ಮಾಡ್ರಿ, ನಾನು ಬರೋದಿಲ್ಲ. ಯಾಕೆ ಅಂದರೆ ಮೊದಲೇ ಹೇಳಿದಂತೆ ಅವರಿಗೆ ಬಡತನ ಬಹಳ ಇತ್ತು. ಆ ಬಡತನ ಇದ್ದದ್ರಿಂದ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿದ್ರಂತೇನೇನು ಅಂತ ಸಾಲ ಇದ್ದದ್ರಿಂದ ಒಬ್ಬ ಶೆಟ್ಟಿ ಇದ್ದನಂತೆ. ಆ ಶೆಟ್ಟಿ ಹೆಸರು ಹೇಳಿದ್ದಾರೆ, ಅವನ ಹೆಸರು ಕಕ್ರ ಶೆಟ್ಟಿ ಅಂತಂತೆ. ಕಕ್ರ ಶೆಟ್ಟಿ ಎನ್ನುವಂಥ ಒಬ್ಬ ಶೆಟ್ಟಿ ಸಾಲ ಕೊಟ್ಟಿದ್ದಂತೆ ಮಧ್ಯಗೇಹ ಭಟ್ರಿಗೆ. ಅವನು ಸಾಲ ಕೊಟ್ಟವನು ಮನೆ ಮುಂದೆ ಬಂದು ಕೂತಿದ್ದಾನಂತೆ. ನನಗೆ ಸಾಲ ಕೊಡದೆ ನೀವು ಕದಲೋ ಹಾಗಿಲ್ಲ ಅಂತ ಹಿಡಿದು ಕೂತಿದ್ದಾನೆ. ನನಗೆ ಸಾಲ ಕೊಡಲೇಬೇಕು ಅಂತ ಗಟ್ಟಿ ಹಿಡ್ಕೊಂಡು ಕೂತಿದ್ದಾನಂತೆ. ಆಗೇನು ಮಾಡಬೇಕು, ತಂದೆ ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಊಟಕ್ಕೆ ಬರೋದಿಲ್ಲ ಅಂತ ಅಲ್ಲೇ ಕೂತಾಗ ವಾಸುದೇವಾಚಾರ್ಯ ಏನು ಮಾಡಿದ್ರಂತೆ, ಅದಕ್ಕೆ ತಂದೆ ಅಲ್ಲೇ ಕೂತಿರಲಿ ಅಂತ ಆ ಕಕ್ರ ಶೆಟ್ಟಿನ ಕರೆದ್ರಂತೆ. ಶೆಟ್ರೆ ನೀವು ಬನ್ನಿ, ನಾನು ನಿಮಗೆ ಸಾಲ ಕೊಡ್ತೀನಿ ಅಂತ ಹೇಳಿದ್ರಂತೆ. ಸಾಲ ಕೊಡ್ತೀನಿ ಅಂತ ಹೇಳಿ ಅವ್ರ ಕೈ ಹಿಡ್ಕೊಂಡು ಹಿಂದಕ್ಕೆ ಕರ್ಕೊಂಡು ಮನೆ ಹಿಂದಕ್ಕೆ ಕರ್ಕೊಂಡು ಹೋದ್ರಂತೆ. ಅವ್ರ ಮನೆ ಹಿಂಭಾಗ, ಆ ಮನೆಯ ಹಿಂಭಾಗಕ್ಕೆ ಹೋದಾಗ ಹಿಂಭಾಗದಲ್ಲಿ ಒಂದು ದೊಡ್ಡ ಹುಣಸೆ ಮರ. ಆ ಹುಣಸೆ ಮರದಲ್ಲಿದ್ದಂಥ ಏನು ಹುಣಸೆ ಬೀಜಗಳಿದ್ವು, ಆ ಹುಣಸೆ ಬೀಜಗಳನ್ನು ಒಂದಷ್ಟು ಕೈ ಹಿಡಿಯಲ್ಲಿ ಮುಷ್ಟಿ ಹಿಡ್ಕೊಂಡು ಆ ಮುಷ್ಟಿ ತುಂಬ ಕೊಟ್ರಂತೆ. ಮುಷ್ಟಿ ತುಂಬ ಹಿಡಿದು ಕೊಟ್ಟು ನಿಮ್ಮ ಸಾಲ ಕೊಟ್ಟಿದ್ದೀನಿ ಹೋಗ್ರಿ ಅಂತ ಹೇಳಿದ್ರು. ಅವನಿಗೇನು ಅನ್ನಿಸ್ತೋ ಏನೋ, ಆ ಹುಣಸೆ ಬೀಜ ಮಗುವಿನ ಕೈಯಲ್ಲಿ ಬಂದದ್ದು ವಾಸುದೇವಾಚಾರ್ಯ ಕೊಟ್ಟದ್ದು. ಆ ವಾಸುದೇವಾಚಾರ್ಯ ಕೊಟ್ಟಂಥ ಹುಣಸೆ ಬೀಜ ಅವ್ರ ಕೈಯಿಂದ ತಗೊಳ್ಳಿಕ್ಕೆ ಪುರುಸೊತ್ತಿಲ್ಲ, ಅದು ನಿಜವಾಗಲೂ ಬಂಗಾರವೇ ಆಯಿತು ಅಥವಾ ನಾಣ್ಯವೇ ಆಯಿತು ಏನಂತ ಉಲ್ಲೇಖ ಮಾಡೋದಿಲ್ಲ. ಅಂತೂ ಏನಾಯಿತೋ ಏನೋ, ಅಥವಾ ನೀನು ಕೊಟ್ಟ ದುಡ್ಡೇನಿದೆ ಅದು ಬೀಜಕ್ಕೆ ಸಮಾನ ನೋಡು ಅಂತ ಹೇಳಿದ್ರೋ ಏನೋ, ಅವನಿಗೆ ವೈರಾಗ್ಯ ಬಂತೋ ಏನೋ, ಅಂತೂ ನನ್ನ ಹಣ ನನಗೆ ಸಿಕ್ತು ಅಂತ ಸಂತೋಷದಿಂದ ಹೊರಟೇ ಹೋಗ್ಬಿಟ್ನಂತ. ಬೇಡವೇ ಬೇಡ, ಇನ್ನೇನು ಬೇಡ ನನಗೆ ಸಾಕು, ಬೇಕಾದಷ್ಟಾಯಿತು ಅಂತ ಬಡ್ಡಿ ಸಮೇತ ಕೊಟ್ಟಿದ್ದೀರಿ ನೀವು, ಎಲ್ಲವನ್ನೂ ಕೊಟ್ಟಿದ್ದೀರಿ ಅಂತ ಆನಂದದಿಂದ ಹೋದನಂತೆ. ಆ ವೃಕ್ಷ ಇವತ್ತಿಗೂ ಕೂಡ ಪಾಜಕ ಕ್ಷೇತ್ರಕ್ಕೆ ಹೋದಾಗ ಮನೆಯ ಹಿಂಭಾಗದಲ್ಲಿ ದೊಡ್ಡ ಹುಣಸೆ ಮರ ಈಗಲೂ ಇದೆ. ಆ ಹುಣಸೆ ಮರವನ್ನು ನೋಡ್ಬೋದು. ಅನೇಕ ಜನರು ಅದು ವಾಸುದೇವಾಚಾರ್ಯರು ಆ ಬೀಜವನ್ನು ಕೊಟ್ಟಿದ್ದಾರೆ, ಆದ್ದರಿಂದ ಆ ಬೀಜ ಯಾರ ಮನೆಯಲ್ಲಿರುತ್ತದೋ ಅದು ಹಣ ಎನ್ನೋದು ಲಕ್ಷ್ಮಿಯ ಅಭಿವೃದ್ಧಿ ಆಗ್ತಾಳೆ ಅಂತ ಎಷ್ಟೋ ಜನ ಬೀಜವನ್ನು ತಂದು ಮನೆಗಳಲ್ಲಿ ಗಾಡ್ರೇಜ್ ಒಳಗೆ ಇಟ್ಟುಕೊಂಡಿರ್ತಾರೆ. ಅಂಥ ಒಂದು ದಿವ್ಯವಾದಂಥ ವೃಕ್ಷ, ಆ ವೃಕ್ಷ ಇದೆ ಈಗಲೂ ಕೂಡ. ಅಂಥ ಬೀಜವನ್ನು ಕೊಟ್ಟರಂತೆ. ಬೀಜವನ್ನು ಕೊಟ್ಟು ಹೀಗೆ ಮಾಡಿದರು. ಆಮೇಲೆ ಇಷ್ಟಾದ ನಂತರ ಆಮೇಲೆ ಊಟ ಗೀಟ ಮಾಡಿದರು, ಏನೋ ಆಯಿತು, ಕಕ್ರ ಶೆಟ್ಟಿ ಹೋದ. ಆದಮೇಲೆ ಬಹಳ ದಿವಸ ಆದಮೇಲೆ ಒಮ್ಮೆ ಈ ಮಧ್ಯಗೇಹ ಭಟ್ರಿಗೇನೆ ಒಂದಷ್ಟು ದುಡ್ಡು ಸಿಕ್ತಂತೆ, ಹಣ ಬಂತು. ಹಣ ಬಂದ ನಂತರ ಆ ಕಕ್ರ ಶೆಟ್ಟಿಗೆ ಮೊದಲು ಹೋಗಿ ಅವನು ಸಾಲ ಕೊಟ್ಟು ಪರಿಹಾರ ಮಾಡ್ಕೊಂಡ್ಬಿಡಬೇಕು ಅಂತ ಅವನಿಗೆ ಸಾಲ ಕೊಡಬೇಕು ಅಂತ ಹೋದ್ರಂತೆ. ಮನೆಗೆ ಹೋಗಿ ಕಕ್ರ ಶೆಟ್ರಿ ನಿಮಗೆ ಸಾಲ ಕೊಡಬೇಕಿತ್ತಲ್ಲ ತಗೊಳ್ರಿ ಅಂತ ಕೊಟ್ರಂತೆ. ಕೊಟ್ಟರೆ ಆ ಕಕ್ರ ಶೆಟ್ಟಿ ಹೇಳಿದ್ನಂತೆ, ಅಯ್ಯೋ ಏನಪ್ಪ ಈಗ ಯಾಕೆ ಸಾಲ ಕೊಡ್ಲಿಕ್ಕೆ ಬಂದಿದ್ದೀರಿ, ನಿಮ್ಮ ಮಗ ಯಾವತ್ತೂ ಕೊಟ್ಟಿದ್ದಾನೆ. ಲಬ್ಧಂ ಸುತಾದಿತಿ ವದನ್ ದ್ವಿಜಪುಂಗವೇನ ಕಾಲಾಂತರೇ ನಿಜದನೇ ಪ್ರತಿದಿತ್ಸಿತೇಪಿ. ಲಬ್ಧಂ ಸುತಾದಿತಿ, ನಿಮ್ಮ ಮಗನೇ ಹಿಂದೆ ಕೊಟ್ಟಾಗಿದೆ, ಇನ್ಯಾಕೆ ನೀವು ಸಾಲ ಕೊಡ್ಲಿಕ್ಕೆ ಬರ್ತಾ ಇದ್ದೀರಿ? ಮೊದಲೇ ಸಾಲವನ್ನು ಕೊಟ್ಟಾಯಿತು. ಆದ್ದರಿಂದ ಕಾಲಾಂತರೇ ನಿಜದನೇ ಪ್ರತಿದಿತ್ಸಿತೇಪಿ, ಹಿಂದೆನೇ ಕೊಟ್ಟಿದ್ದಾನೆ, ಕಾಲಾಂತರದಲ್ಲಿ ನಿಮ್ಮ ಮಗ ಕೊಟ್ಟು ಪರಿಹಾರ ಮಾಡಿದ್ದಾನೆ, ಇನ್ನು ನೀವ್ಯಾಕೆ ಕೊಡ್ಲಿಕ್ಕೆ ಬಂದಿದ್ದೀರಿ, ಬೇಡ ಅಂತ ಹೇಳಿದ್ರಂತೆ. ಹೀಗೆ ಆ ಆಚಾರ್ಯರು ವಾಸುದೇವಾಚಾರ್ಯರು ಕೊಟ್ಟ ಬೀಜವೇನೇ ಸಾಲ ಪರಿಹಾರಕವಾಗಿತ್ತು ಅಂತ ಹೇಳ್ತಾರೆ. ಇದರ ಮೂಲಕವಾಗಿ ಸೂಚನೆ ಕೊಡ್ತಾ ಇದ್ದಾರೆ ವಾಸುದೇವಾಚಾರ್ಯರು. ಏನು ಅಂದರೆ, ನಮಗೆ ಯಾರು ಮನುಷ್ಯನಾಗಿ ಹುಟ್ಟುತ್ತಾನೆ ಅವನು ಜಾಯಮಾನೋ ಹಿ ಪುರುಷಃ ತ್ರಿಭಿಹಿ ಋಣೈಹಿ ಪ್ರಜಾಯತೆ ಅಂತ ಹೇಳ್ತಾರೆ. ಹುಟ್ಟುವಂಥ ಮನುಷ್ಯ ಹುಟ್ಟುವಾಗಲೇ ಮೂರು ಋಣದಿಂದ ಹುಟ್ಟುತ್ತಾನಂತೆ, ಮೂರು ಋಣ ಇರುತ್ತೆ ಅಂತ ಹೇಳ್ತಾರೆ. ದೇವಋಣ, ಪಿತೃಋಣ, ಋಷಿ ಋಣ ಅಂತ. ದೇವಋಣ ಅಂದರೆ ನಮಗೇನು ಮಣ್ಣು, ನೀರು, ಗಾಳಿ, ಬೆಂಕಿ ಇದೆಲ್ಲ ಸಿಗ್ತಾ ಇದೆ, ಎಲ್ಲ ದೇವತೆಗಳೇ ಕೊಡುವಂಥದ್ದು, ಸೂರ್ಯಾದಿ ದೇವತೆಗಳು ಕೊಡ್ತಾರೆ. ಹಾಗಾಗಿ ಅದು ದೇವಋಣ, ದೇವಋಣವನ್ನು ಪರಿಹಾರ ಮಾಡಿಕೊಳ್ಬೇಕು. ಹಾಗೆ ಋಷಿ ಋಣ ಅಂತ ಹೇಳಿದರೆ ಎಲ್ಲ ಸಂಸ್ಕಾರಗಳು ನಡೆಯುತ್ತೆ ನಮಗೆ. ಏನೇನು ಸಂಸ್ಕಾರಗಳು? ಆಗರ್ಭ ಅಂದರೆ ಗರ್ಭದಿಂದ, ಗರ್ಭಾದಾನದಿಂದ ಹಿಡ್ಕೊಂಡು ಎಲ್ಲವೂ ಸಂಸ್ಕಾರವೇ. ಏನು ಸಂಸ್ಕಾರ ಮಾಡಿದರೂ ವೇದ ಮಂತ್ರಗಳು ಬೇಕು. ಆದ್ದರಿಂದ ಆ ವೇದ ಮಂತ್ರಗಳನ್ನು ಕಂಡುಕೊಂಡು ನಮಗೆ ಕೊಟ್ಟವರು ಯಾರು ಅಂದರೆ ಋಷಿಗಳು. ಆದ್ದರಿಂದ ಋಷಿ ಋಣ ಎನ್ನುವಂತಹದ್ದಿದೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ದೇಹವನ್ನು, ಜನ್ಮವನ್ನು ಕೊಟ್ಟವರು ನಮಗೆ ಏನು ಈ ದೇಹ ಬೆಳಿಲಿಕ್ಕೆ ಬೇಕು ಅಂತ ಹಾಲುಣಿಸಿ, ಅನ್ನ ಉಣಿಸಿ ಎಲ್ಲ ಮಾಡಿ ನಮ್ಮನ್ನು ಈ ದೇಹವನ್ನು ಬೆಳೆಸಿದ್ದಾರೆ ಅಂಥ ತಂದೆ ತಾಯಿಗಳು. ಆದ್ದರಿಂದ ಪಿತೃಋಣ. ಆದ್ದರಿಂದ ಈ ಮೂರು ಋಣ ಎನ್ನುವಂತಹದ್ದಿರುತ್ತೆ. ಅದರಲ್ಲಿ ಪಿತೃಋಣವನ್ನು ತೀರಿಸುವಂತಹದ್ದು ಅದು ಮಗನಾದವನ ಕರ್ತವ್ಯ ಅನ್ನೋದನ್ನು ಇದರ ಮೂಲಕ ತೋರಿಸಿಕೊಡ್ತಿದ್ದಾರೆ. ಪಿತೃಗಳೇನಾದರೂ ಋಣವನ್ನು ಮಾಡಿದರೆ, ಅವರೇನ ಋಣ ಅಂದರೆ ಸಾಲ, ಸಾಲವನ್ನು ಮಾಡಿದ್ರು ಅಂತಾದರೆ ಆ ಸಾಲ ತೀರಿಸುವಂತಹ ಜವಾಬ್ದಾರಿ ಮಗನಿಗಿದೆ ಅಂತ ಹೇಳ್ತಾರೆ. ಹೀಗೆ ಆ ಋಣವನ್ನು ತೀರಿಸಿದ್ರಂತೆ. ಇದೇ ಸಂದರ್ಭದಲ್ಲೇ ಹೇಳ್ತಾರೆ, ಯಾರಾದರೂ ಕೂಡ ಜೀವನದಲ್ಲಿ ಒಂದೊಂದು ಮಧ್ವವಿಜಯದ ಒಂದೊಂದು ಶ್ಲೋಕ ಇದೆಯಲ್ಲ, ಒಂದೊಂದು ಶ್ಲೋಕಕ್ಕೂ ಒಂದೊಂದು ಫಲ ಹೇಳಿದ್ದಾರೆ. ಒಂದೊಂದು ಶ್ಲೋಕ ಒಂದೊಂದು ಸರ್ಗಗಳಿಗೆ, ವಿಷ್ಣು ತೀರ್ಥರು ಒಂದೊಂದು ಸರ್ಗಗಳಿಗೆ ಒಂದೊಂದು ಫಲ ಅಂತ ಹೇಳ್ತಾರೆ ಅಡವಿ ಆಚಾರ್ಯ. ಹಾಗೆ ಈ ಶ್ಲೋಕಕ್ಕೆ ಒಂದು ವಿಶಿಷ್ಟವಾದ ಫಲ. ಯಾರಿಗಾದರೂ ತುಂಬ ಮನೆಯಲ್ಲಿ ಸಾಲ ಸೂಲ ಮಾಡಿದ್ದಾರೆ, ತೀರಿಸ್ಲಿಕ್ಕಾಗ್ತಾ ಇಲ್ಲ, ಒದ್ದಾಡ್ತಾ ಇದ್ದೇವೆ ಅಂತಾದರೆ ಈ ಶ್ಲೋಕ ಪಾರಾಯಣ ಮಾಡಬೇಕಂತ, ಆದಷ್ಟು ಬೇಗ ಸಾಲ ತೀರಿ ಹೋಗುತ್ತೆ ಅಂತ ಹೇಳ್ತಾರೆ. ಲೀಲಾಕರೇಣ ಸಕರೇಣ ಸುಕೋಮಲೇನ ಬೀಜಾಂತರಾಣಿ ಕಿಲ ಕಾನಿಚಿದಾಶು ತಸ್ಮೈ ಸ್ಮಿತ್ವಾರ್ಭಕೋಭಿಮತ ನಿಷ್ಕಪದೇ ಯದಾದಾತ್ ಆದತ್ತ ತಾನಿ ಧನಿಕೋ ಬಹುಮಾನ ಪೂರ್ವಂ. ಈ ರೀತಿ ಈ ಶ್ಲೋಕ ಹೇಳಿಕೊಂಡ್ರೆ ಸಾಲಬಾಧೆ ಎನ್ನುವಂತಹದ್ದು ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಈ ರೀತಿಯಲ್ಲೇ ವಾಸುದೇವಾಚಾರ್ಯರು ಹೇಗೆ ವಾಸುದೇವನ ಕೃಷ್ಣನ ಲೀಲೆ ಇತ್ತೋ ಅದೇ ರೀತಿಯ ಲೀಲೆಗಳನ್ನು ಇವರು ಕೂಡ ವಿಧ ವಿಧವಾದ ಲೀಲೆಯನ್ನು ತೋರಿಸ್ತಿದ್ದಾರೆ. ಆದ್ದರಿಂದ ಇವರಿಗೆ ವಾಸುದೇವ ಎನ್ನುವ ನಾಮ ಅನ್ವರ್ಥವಾಗಿತ್ತು. ವಾಸುದೇವ ಮಿಹ ವಾಸುದೇವತ ಸತ್ಕಲಾಮಭಿನಂದತಂ ಜನಃ ವಾಸುದೇವ ಮಿತಿ ವಾಸುದೇವ ಸನ್ ನಾಮಕಂ ವಿವಿಧ ಲೀಲಾಮರ್ಭಕಂ. ಈ ರೀತಿ ಮಾಡಿದ್ರಂತೆ. ಆಮೇಲೆ ಮುಂದೆ ಆಗುವಾಗ ಅವರಿಗೆ 3 ವರ್ಷ ಆಗಿತ್ತು ವಾಸುದೇವಾಚಾರ್ಯರಿಗೆ. 3 ವರ್ಷ ತುಂಬಿರುವಾಗಲೇನೆ ಒಮ್ಮೆ ಏನಾಯಿತಂತೆ, ಎಲ್ಲೋ ಒಂದು ಕಡೆಯಲ್ಲಿ ಒಂದು ಊರಿಗೆ ಹೋಗಿದ್ರಂತೆ. ಯಾವುದೋ ಒಂದು ಬಂಧುಜನಗಳೆಲ್ಲ ಸೇರಿ ಯಾವುದೋ ಒಂದು ವಿವಾಹವೋ ಏನೋ ಒಂದು ಮಹೋತ್ಸವ, ಒಂದು ಉತ್ಸವಕ್ಕೆ ಅಂತ ಒಂದು ಊರಿಗೆ ಹೋಗಿದ್ರಂತೆ. ಆ ಊರಿಗೆ ಹೋದಾಗ ಅದು ಒಂದು ನೇಯಂಪಳ್ಳಿ ಅಂತ ಈಗ ಹೋದರೂ ಇದೆ, ನೇಯಂಪಳ್ಳಿ ಅನ್ನುವಂಥ ಒಂದು ಊರು. ಆ ಊರಿಗೆ ಹೋಗಿದ್ರಂತೆ ಎಲ್ಲರೂ ಕೂಡ. ಅವರೆಲ್ಲ ಹೋಗಿರುವಾಗ ಅಲ್ಲಿ ಆಗಬೇಕಾದ್ರೆ ವಿಶೇಷ ಏನು ಅಂದರೆ, ಎಲ್ಲ ಸಂಬಂಧಿಕರು ಸೇರಿದರು. ತಾಯಿ ಈ ವಾಸುದೇವಾಚಾರ್ಯನು ಕರ್ಕೊಂಡು ಹೋಗಿದ್ಲಂತೆ. ಕರ್ಕೊಂಡು ಹೋದಾಗ ಎಲ್ಲ ಸಂಬಂಧಿಗಳು ಸೇರಿದಾಗ ಹೆಣ್ಣು ಮಕ್ಕಳೆಲ್ಲ ಸೇರಿದರು. ಮನೆ ವಿಚಾರ ಏನಿತ್ತೋ ಏನೋ ಹಾಗೆ ಹೀಗೆ ಅಂತ ಹೇಳ್ಕೊಳ್ಳುವಂಥದ್ದು. ಅವರು ಪರಸ್ಪರ ಮಾತಾಡೋ ವಿಷಯದಲ್ಲಿ ಮಗು ಇದೆ ಅನ್ನೋದನ್ನೇ ಮರೆತು ಬಿಟ್ಟರಂತೆ. ಎಲ್ಲಿ ತನಕ ಅಂದರೆ ಆ ಮಗುವೇ ಬಂದು ನಾನು ಇದ್ದೇನೆ ಅಂತ ನೆನಪು ಮಾಡಲಿಕ್ಕೆ ಆಗಾಗ ತೊಡೆ ಮೇಲೆ ಬಂದು ಕೂತ್ಕೊಳ್ತಿತ್ತಂತೆ. ಓ ಸರಿಯೋ ಆ ಕಡೆ ಇಲ್ಲೇನೋ ಮಾತಾಡಬೇಕು ಅಂತ ಹೇಳಿ ಕಳಿಸ್ತಿದ್ರಂತೆ. ಹೀಗೆ ಆ ಮಗುವೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಮಾತಿಗೆ ಕೂತಿದ್ರಂತೆ ಎಲ್ಲ ಹೆಣ್ಣುಮಕ್ಕಳು. ಹಾಗಿದ್ದರು. ಆ ಕಾಲದಲ್ಲಿ ತಿರಸ್ಕಾರ ಮಾಡ್ತಿದ್ದಾರೆ ಅಂತನಿಸಿ ಆಚಾರ್ಯರೇ ಹಾಗೆ, ವಾಸುದೇವಾಚಾರ್ಯರು ಮಧ್ವಾಚಾರ್ಯ ಅಂದರೆ ಹಾಗೆ, ಯಾರು ಅವ್ರನ್ನ ತಿರಸ್ಕಾರ ಮಾಡ್ತಾರೋ ಅವ್ರ ಹತ್ರ ಇರೋದಿಲ್ಲಂತವ್ರು. ಆದ್ದರಿಂದ ನನ್ನನ್ನೇ ತಿರಸ್ಕಾರ ಮಾಡ್ತಿದ್ದೀರಿ, ನಿಮ್ಮ ಹತ್ರವೇ ಇರೋದಿಲ್ಲ ನಾನು ಅಂತ ಕೂಡಲೇ ಅಲ್ಲಿಂದ ಹೊರಟೇ ಬಿಟ್ರಂತೆ. ಬೇಡ ಅಂತ ಹೊರಟು ಬಿಟ್ರು. ಹೊರಟವರು ಎಲ್ಲೋ ಹೋಗಿಬಿಟ್ರು, ಕಾಣಲೇ ಇಲ್ಲಂತೆ. ಎಷ್ಟು ದೂರ, ಆಮೇಲೆ ಎಷ್ಟೋ ದೂರ ಹೋಗಿಬಿಟ್ರು. ಹೋದ ನಂತರ ಆಮೇಲೆ ಇವರಿಗೆಲ್ಲ ಗೊತ್ತಾಯಿತು, ಎಲ್ಲ ಕಡೆಯಲ್ಲೂ ಕೂಡ ಹುಡುಕ್ಲಿಕ್ಕೆ ಶುರು ಮಾಡಿದ್ರಂತೆ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ. ಆದರೆ ಈ ಕೂಸು ಹೇಗೆ ಹೋಗಿದೆ ಅಂದರೆ ದಾರಿ ಉದ್ದಕ್ಕೂ ಹೋಗ್ತಿದೆ ಅಂತೆ. ಆ ಊರಿನಿಂದ ಹಿಡ್ಕೊಂಡು ವಡಬಾಂಡೇಶ್ವರ ದಾಟಿ ಅಲ್ಲಿಂದ ಒಂದು 2 ಮೈಲಿ ದೂರ, ಆಮೇಲೆ ಬನ್ನಂಜೆ ಅಂತ ಬರ್ತದೆ, ಬನ್ನಂಜೆ ಅನ್ನುವಂಥ ಊರು. ಆ ಊರನ್ನು ದಾಟಿ ಅಲ್ಲಿಂದ ತಾಳೆಕುಡೆ ಅಂತ, ಆ ತಾಳೆಕುಡೆ ಅಲ್ಲಿಂದ ಮುಂದಕ್ಕೆ ಹೋಗಿ ಹಾಗೆ ಹೋಗ್ತಾ ಉಡುಪಿಗೆ ಹೋಗಿತ್ತಂತ ಆ ಕೂಸು. ಅಲ್ಲಿಂದ ಎಷ್ಟೋ ದೂರದಿಂದ 2-3 ಮೈಲಿ ದೂರದ ತನಕ ಒಂದೇ ಕೂಸು ನಡ್ಕೊಂಡು, 3 ವರ್ಷದ ಕೂಸು ಅದಷ್ಟೇ, 3 ವರ್ಷ ಆ ಕೂಸು ನಡ್ಕೊಂಡು ಹೋಗ್ಬಿಟ್ಟಿತ್ತಂತೆ. ಇಷ್ಟು ಮಾಡಿರುವಂತಹದ್ದು. ಹೋಗುವಾಗ ದಾರಿಯಲ್ಲಿ ಹೇಗೆ ಹೋಗ್ತಾ ಇತ್ತು ಆ ಕೂಸು ಅಂತ ಕೇಳಿದರೆ, ದಾರಿಯಲ್ಲಿ ಹೇಳ್ತಾರೆ, ಎಲ್ಲೆಲ್ಲಿ ಒಂದು ಮರ ಕಂಡ್ರೆ ಸಾಕು, ಕಲ್ಲು ಕಂಡ್ರೆ ಸಾಕು, ಏನು ಕಂಡ್ರೆ ಅದಕ್ಕೆ ನಮಸ್ಕಾರ ಮಾಡ್ತಿತ್ತಂತೆ. ಏನು ಕಂಡ್ರೆ ಅದಕ್ಕೆ ನಮಸ್ಕಾರ ಅಂದರೆ ಏನರ್ಥ? ವಾಸುದೇವಾಚಾರ್ಯರಿಗೆ ಎಲ್ಲಿ ನೋಡಿದರೂ ಭಗವಂತ ಕಾಣ್ತಿದ್ದಂತೆ, ಎಲ್ಲಿ ನೋಡಿದರೂ ಭಗವಂತ. ಅದಕ್ಕೆ ಆ ರೀತಿಯಲ್ಲಿ ಆ ಭಗವಂತನನ್ನು ನಮಸ್ಕಾರ ಮಾಡಿಕೊಂಡು, ಯಾಕೆ ಅವರು ಅಲ್ಲಿ ಇಲ್ಲಿ ಯಾಕೆ ನೋಡಬೇಕು? ಪ್ರತೀಕದಲ್ಲಿ ನೋಡಬೇಕೇನು? ಮಧ್ವಾಚಾರ್ಯ ಪ್ರತೀಕದಲ್ಲಿ ನೋಡಬೇಕಾಗಿಲ್ಲ, ಅವ್ರು ಕಣ್ಣು ಮುಚ್ಚಿದ್ರೆ ಭಗವಂತ ಕಾಣ್ತಾನೆ. ಆದರೂ ಯಾಕೆ ಮಾಡ್ತಿದ್ರು ಹಾಗೆ ನಮಸ್ಕಾರ? ಎಲ್ಲದರ ಒಳಗೂ ಭಗವಂತ ಇದ್ದಾನೆ ಅಂತ ನಮಗೆ ಹೇಳ್ಕೊಡ್ಬೇಕು, ನಮಗೆ ಪಾಠ ಮಾಡಲಿಕ್ಕೋಸ್ಕರ ಹಾಗೆ ಮಾಡ್ತಾ ಇದ್ರಂತೆ. ನಹಿ ಹರಿಂ ಸತತಂ ನ ಚ ನ ಪಶ್ಯತಿ ನಾಪಿ ನ ವಂದತೆ ಅಪಿತತೇತಿ ವಿಧಾಯ ವಿಶೇಷತಃ ಸನನು ಸಾಧು ಜನಾನ್ ಸಮಶಿಕ್ಷಯತ್. ಸಮಶಿಕ್ಷಯತ್, ನಮಗೆ ಪಾಠ ಮಾಡ್ಲಿಕ್ಕೆ ಹೀಗೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಈಗ ಮಗು ಕಾಣ್ತಾ ಇಲ್ಲ. ಅನವಲೋಕ್ಯ ಸುತಂ ಸುತವತ್ಸಲೋ ಮೃಗಯತಿ ಸ್ಮ ಮಹೀಪುರ ಪುಂಗವಃ. ಇವರೆಲ್ಲ ಹುಡುಕ್ತಾ ಇದ್ದಾರೆ, ಎಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಆಗ ಮದ್ದಿಗೆ ಭಟ್ರು ಅಲ್ಲೇ ಕೂತಲ್ಲೇನೆ ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ. ದೇವರನ್ನು ಪ್ರಾರ್ಥನೆ ಮಾಡ್ತಿದ್ದಾರೆ. ದೇವರೇ, ಅನಂತೇಶ್ವರ ದೇವರನ್ನೇ ಪ್ರಾರ್ಥನೆ ಮಾಡಿದರು. ಅನಂತೇಶ್ವರ ದೇವರೇ, ನನ್ನ ಮಗನಿಗೆ ಎಷ್ಟೋ ಸಾರಿ ಹೇಳಿದ್ದೀನಿ, ಒಬ್ಬನೇ ಎಲ್ಲೆಲ್ಲೂ ಓಡಿ ಹೋಗೋದು ಮಾಡೋದು ಮಾಡಬೇಡ ಅಂತ. ಆದರೆ ನಾನೇನು ಮಾಡಲಿ, ನನ್ನ ಮಾತೇ ಕೇಳೋದಿಲ್ಲ ಅವನು. ನನ್ನ ಮಾತನ್ನು ಕೇಳದೆ ಎಲ್ಲೆಲ್ಲೋ ಹೋಗ್ತಿರ್ತಾನೆ. ನೀನೇ ಕೊಟ್ಟ ಮಗು, ಆದ್ದರಿಂದ ನೀನೇ ಅದನ್ನು ಸಂರಕ್ಷಣೆ ಮಾಡಬೇಕು. ಎಲ್ಲಿದೆಯೋ ಏನೋ, ಅಂತೂ ಅದು ಎಲ್ಲಿದ್ದರೂ ಕೂಡ ಸುಖವಾಗಿರುವಂತೆ ಮತ್ತು ಕ್ಷೇಮವಾಗಿ ಅದು ಬರುವಂತೆ ನೀನೇ ನೋಡಿಕೊಳ್ಳಬೇಕು ಅಂತ. ಐಸುತೇದಮುದಾಹರ ತತ್ವತೋ ನನು ಸಮಾಗತವಾನಸಿ ಸಾಂಪ್ರತಂ ಸ್ವಜನತಾರಹಿತಸ್ಯ ತು ಕೋತ್ರತೆ ಸಹಚರೋರ್ಭಕ ದೀರ್ಘತಮೇ ಪತಿ. ಹೀಗೆಲ್ಲ ಪ್ರಾರ್ಥನೆ ಮಾಡ್ತಿದ್ದಾರೆ ಎಲ್ಲ ಕಡೆಯಲ್ಲೂ ಕೂಡ. ಎಂಥದ್ದು I ಕೃಪಾಲಯ ಪಾಲಯ ಬಾಲಕಂ ಲಘುಶುಭಸ್ಯ ಮಮೇತ್ಯ ನಮದ್ವಿಜಃ ಅಂತ. ಕೃಪಾಲಯ, ನನ್ನ ಕೃಪೆ ಮಾಡಿ ನನ್ನ ಮಗನನ್ನು ರಕ್ಷಣೆ ಮಾಡು ಅಂತ ದೇವರನ್ನು ಮೊರೆ ಹೊಕ್ಕಾಗ ಆ ದೇವರನ್ನು ಮೊರೆ ಹೊಕ್ತಾ ಹಾಗಾಗೆ ಬರ್ತಾ ಇದ್ದಾರಂತೆ. ಹಾಗೇ ಬಂದರು. ಬಂದು.